ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಿಮಗೆ ಒಂದು ಕತೆ ಹೇಳುವುದಕ್ಕೆ ಬಂದಿದ್ದೇನೆ. ಕತೆ ಯಾವುದು ಅಂದ್ರೆ ದೆವ್ವದ ಮನೆ. ಅದು ದೆವ್ವದ ಮನೆನೋ ಅಥವಾ ಪುರಾತನ ಮನೆಯೋ ಮುಂದೆ ನೋಡೋಣ.
ದೆವ್ವದ ಮನೆ.
ಒಮ್ಮೆ ಒಂದು ಹಳ್ಳಿಯ ಹತ್ತಿರದ ಅರಣ್ಯದಲ್ಲಿ ಒಂದು ಹಳೆಯ ಮನೆ ಇತ್ತು. ಅದು ಸುಮಾರು ನೂರಾರು ವರ್ಷ ಹಳೆಯದಾಗಿದ್ದು ಯಾರೂ ಆ ಮನೆಯಲ್ಲಿರಲಿಲ್ಲ. ಜನರು ಅದನ್ನು ದೆವ್ವದ ಮನೆ ಎಂದು ಕರೆಯುತ್ತಿದ್ದರು. ಕಾರಣ, ರಾತ್ರಿ ಸಮಯದಲ್ಲಿ ಅಲ್ಲಿ ಅಜ್ಞಾತ ಧ್ವನಿಗಳು, ಬೆಳಕು ಅಂಧಕಾರದ ಆಟ, ಬಾಗಿಲುಗಳ ದಡತಡದಕೆ ಇತ್ಯಾದಿ ಉಂಟಾಗುತ್ತಿದ್ದವು. ಹಳ್ಳಿ ಜನರು ಆ ಮನೆಯ ಹತ್ತಿರ ಹೋಗೋದಕ್ಕೂ ಭಯಪಡುತ್ತಿದ್ದರು. ಆದರೆ ಒಂದು ದಿನ ವಿಶಾಲ್ ಎಂಬ ಧೈರ್ಯವಂತ ಯುವಕನು ಆ ಮನೆಯ ಬಗ್ಗೆ ಸಾಕಷ್ಟು ಕೇಳಿದ್ದ. ಅವನಿಗೆ ನಂಬಿಕೆಯಾಗಲಿಲ್ಲ. ದೆವ್ವಗಳು ಅಸ್ತಿತ್ವದಲ್ಲಿಲ್ಲ ಎಂದು ಸ್ನೇಹಿತರಿಗೆ ಹೇಳಿದನು. ಆತನು ಸವಾಲನ್ನು ಸ್ವೀಕರಿಸಿ ರಾತ್ರಿ ಸಮಯದಲ್ಲಿ ಆ ಮನೆಯೊಳಗೆ ಹೋಗಲು ನಿರ್ಧರಿಸಿದ. ಕೆಂಪು ಟಾರ್ಚ್ ಹಿಡಿದು ಆ ದಿನ ರಾತ್ರಿ ವಿಶಾಲ್ ಆ ಮನೆಯೊಳಗೆ ಪ್ರವೇಶಿಸಿದ. ಮನೆಯೊಳಗಿನ ಪಿಸುಗುಡಿದ ಗಾಳಿ, ಹಳೆಯ ಧೂಳು ಹಿಡಿದಿರುವ ಪೇಪರ್ಗಳು ಮತ್ತು ಬಿರುಕು ಬಿಟ್ಟಿರುವ ಗೋಡೆಗಳು. ಆತನಿಗೆ ಪ್ರಥಮವಾಗಿ ಎರಡು ವಿಚಿತ್ರವಾದ ಶಬ್ದಗಳು ಕೇಳಿಬಂದವು. ಅದು ಯಾರೋ ಕಿರಿಚುವ ಶಬ್ದ. ವಿಶಾಲ್ ಹೆದರುತ್ತಿದ್ದರೂ ಹಿಂದಿರುಗಲಿಲ್ಲ. ಆತನು ಮೇಲ್ಮಾಡಿಯ ಕಡೆ ಹೆಜ್ಜೆ ಇಟ್ಟ. ಅಲ್ಲಿ ಒಂದು ಹಳೆಯ ಕೋಣೆಯಲ್ಲಿ ಪ್ರಾಚೀನ ಕಾಲದ ಟೇಬಲ್ ಮೇಲೆ ಏನೋ ಮಿಂಚುತ್ತಿತ್ತು. ಅದನ್ನು ಹಿಡಿಯುತ್ತಿದ್ದಷ್ಟರಲ್ಲಿ ಬಾಗಿಲು ದಡದಡ ಎಂದು ಬಿದ್ದಿತು. ಆತನು ಬೆಚ್ಚಿಬಿದ್ದ. ಆದರೆ ನಿಜ ಹೇಳಬೇಕೆಂದರೆ ಆ ದಡದಡಿಕೆಯ ಹಿಂದಿರುವ ಕಾರಣ ವಾತಾವರಣದಿಂದ ಬಂದ ಗಾಳಿ ಮತ್ತು ಮಿಂಚುತ್ತಿರುವುದು ಹಳೆಯ ಚಿನ್ನದ ನಾಣ್ಯಗಳು. ಹೌದು, ಆ ಮನೆ ದೆವ್ವದ್ದಲ್ಲ, ಆದರೆ ಪುರಾತನ ಖಜಾನೆ ಇರುವ ಮನೆ. ಈ ಕತೆ ಇಷ್ಟವಾದರೆ ಮುಂದಿನ ಭಾಗದಲ್ಲಿ ವಿಶಾಲ್ ಆ ಖಜಾನೆಯ ರಹಸ್ಯವನ್ನು ಹೇಗೆ ಹೊರತೆಗೆಯುತ್ತಾನೆ ಎಂಬುದನ್ನು ತಿಳಿಯೋಣ. Thanks for watching.